ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇದು ಶನಿವಾರದ ವಿಡಿಯೋ. ಅಂದರೆ ಇವತ್ತು ಅಪ್ಪಿಗೆ ಹಾಫ್ ಡೇ ಒಂದು ಗಂಟೆಗೆ ಬಂದಿದ್ದಾನೆ. ಅವ್ನು ಬಂದರೆ ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ನಿಮಗೂ ಗೊತ್ತು. ಸೊ ಅದಕ್ಕೆ ಇವತ್ತು ನಾನು ಬ್ಲಾಗ್ ಏನು ಮಾಡ್ತಾ ಇಲ್ಲ. ಏನಕ್ಕೆ ಅಂದರೆ ಬೆಳಿಗ್ಗೆ ಅವ್ನು ಅಂಗನವಾಡಿಗೆ ಹೋದಾಗ ವಿಡಿಯೋ ಮಾಡ್ಬೋದಿತ್ತು. ನಾನು ಇವತ್ತು ಎದ್ದಾಗಲೇ ಒಂಬತ್ತು ಗಂಟೆ. ಏನಕ್ಕೆ ಅಂದರೆ ಅಮ್ಮನ ಮನೆಗೆ ಬಂದರೆ ಸ್ವಲ್ಪ ಸೋಮಾರಿಯಾಗಿ ಹೋಗ್ಬಿಡ್ತೀನಿ. ಅದು ಅಲ್ಲದೆ ಈಗ ಸ್ವಲ್ಪ ನನ್ನ ಹೆಲ್ತ್ ಕೂಡ ಅಷ್ಟು ಚೆನ್ನಾಗಿಲ್ವಲ್ಲ, ಅದು ಅಲ್ಲದೆ ಇಬ್ನಿ ಚಳಿ ಬೇರೆ, ಸ್ವಲ್ಪ ಲೇಟಾಗಿ ಎದ್ದೊಳ್ತಾ ಇದ್ದೀನಿ. ಇವತ್ತು ಎದ್ದು ನನಗೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ತಿಂದು ಟೈಮ್ ಆಗೋಯ್ತು. ಇವತ್ತು ಮಧ್ಯಾಹ್ನದಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಕೆಲಸ ಇತ್ತು ಅದಕ್ಕೆ. ಸೊ ಅದಕ್ಕೆ ಇವತ್ತು ನಾನು ನಿಮಗೆ ಅಂದರೆ ಫೋಟೋದು ಬ್ಯಾಕ್ಗ್ರೌಂಡನ್ನ ಯಾವ ರೀತಿ ರಿಮೂವ್ ಮಾಡ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏನಕ್ಕೆ ಅಂದರೆ ಹೊಸಬ್ರಿಗೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರಲ್ಲ, ಸೊ ಅವ್ರಿಗೆ ಯೂಸ್ ಆಗಲಿ ಅಂತ ಹೇಳಿ ನನಗೆ ಗೊತ್ತಿರೋಷ್ಟು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ನೋ ಅಂದರೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಸೊ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದಲ್ಲದೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನಾನಿವಾಗ ಯಾವ ರೀತಿ ಫೋಟೋದು ಬ್ಯಾಕ್ಗ್ರೌಂಡನ್ನ ರಿಮೂವ್ ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ. ಸೊ ಏನಾದ್ರು ತುಂಬ ಲಾಂಗ್ ಆಗಿಬಿಟ್ರೆ ವಿಡಿಯೋ ಏನು ಮಾಡ್ತೀನಪ್ಪ ಅಂತ ಅಂದರೆ ಅಲ್ಲಿಗೆ ಅರ್ಧಕ್ಕೆ ಸ್ಟಾಪ್ ಮಾಡ್ತೀನಿ. ಏನಕ್ಕಪ್ಪ ಅಂತ ಅಂದರೆ ತುಂಬ ಲಾಂಗ್ ವಿಡಿಯೋ ಆದರೆ ಏನು ಮಾಡ್ತಾರೆ, ತುಂಬ ಜನ ಬೇಜಾರು ಮಾಡ್ತಾರೆ, ತುಂಬ ಲಾಂಗ್ ಲಾಂಗ್ ವಿಡಿಯೋ ಬೇಡ, ನೋಡೋದಕ್ಕಾಗೋದಿಲ್ಲ ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ತಮ್ಲೈನ್ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ. ಹಾಗೆ ಇನ್ನೂ ಮುಂದಿನ ವಿಡಿಯೋಗಳಲ್ಲಿ ಇನ್ ಶಾರ್ಟಲ್ಲಿ ಯಾವ ರೀತಿ ವಿಡಿಯೋ ಕಟ್ ಮಾಡ್ತಾರೆ, ಎಡಿಟ್ ಮಾಡ್ತಾರೆ, ಇದೆಲ್ಲ ಇರುತ್ತೆ. ಸೊ ನಾನು ಹೇಳ್ತಾ ಇದ್ದೀನಿ ಪ್ರತಿ ವಿಡಿಯೋದಲ್ಲೂ ಕಮೆಂಟ್ಸ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ. ಸೊ ಬನ್ನಿ ಇವಾಗ ಯಾವ ರೀತಿ ಅಂದರೆ ಫೋಟೋದು ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಇದಕ್ಕೆ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡೋದಕ್ಕೆ ನೆಟ್ ಆನಲ್ಲಿರಬೇಕು. ಇವಾಗ ನೆಟ್ ಆನ್ ಮಾಡ್ಕೊಂಡಿದ್ದೀನಿ. ಅಂದರೆ ನಂದು ನೆಟ್ ಖಾಲಿ ಆಗ್ಬಿಟ್ಟೈತೆ ಗಾಯ್ಸ್. ಬೆಳಗ್ಗೆ ವೀಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದಕ್ಕೆ ವೈಫೈ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಫಸ್ಟು ಗೂಗಲ್ಗೆ ಬರಬೇಕು. ಇಲ್ಲಿ ಸರ್ಚ್ ಅಂತಿರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಆ ಸೊ ಸಾರಿ ಗೈಸ್, ನನ್ನ ಮಗ ಕೂಕತಾನೆ ಇದ್ದ. ನಾನು ಹೇಳಿದ್ನಲ್ಲ ಅವನಿದ್ರೆ ನನಗೆ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ ಅಂತ. ಸೊ ಇವಾಗ ಇಲ್ಲಿ ಬಂದು ಇಲ್ಲಿ ಸರ್ಚ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಏನು ಮಾಡಬೇಕಪ್ಪ ಅಂತ ಅಂದರೆ ರಿಮೂವ್ ಬಿ ಜಿ ಅಂತ ಟೈಪ್ ಮಾಡಬೇಕು. R E M O V E remove B G, ಓಕೆನಾ? ಈ ರೀತಿ ಮಾಡಿ ಇಲ್ಲಿ ಸರ್ಚ್ ಅಂತಿರುತ್ತಲ್ಲ, ಟೈಪ್ ಮಾಡಿ ಇಲ್ಲಿ ಸರ್ಚ್ ಅಂತ ಕೊಡಬೇಕು. ಇಲ್ಲಿ ನೋಡಿ ಅಪ್ಲೋಡ್ ಇಮೇಜ್ ಅಂತಿದೆ, ಚೇಂಜ್ ಇಮೇಜ್ ಬ್ರ್ಯಾ ಬ್ಯಾಕ್ಗ್ರೌಂಡ್ ಅಂತಿದೆ. ಸೊ ಇವಾಗ ನಾವು ಅಪ್ಲೋಡ್ ಇಮೇಜ್, ಆಮೇಲೆ ಇಲ್ಲಿ ಚೇಂಜ್ image background ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು.
ಸೊ ಇವಾಗ ಇಲ್ಲಿ ಅಪ್ಲೋಡ್ ಇಮೇಜ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ನಿಮಗೆ ಯಾವ ಫೋಟೋ ಬೇಕು ಅಂದರೆ ನೀವು ಇವಾಗ ತಂಬ್ಲೈನ್ ಮಾಡೋದಕ್ಕೆ ಯಾವ ಫೋಟೋ ಬೇಕು ಅದು ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡ್ಕೋಬೇಕು. ಆ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕ್ಯಾಮ್ರಾ ಅಂತಿದೆ, ಓಕೆನಾ? ಕ್ಯಾಮ್ರಾ ಬೇಡ, ಅದ್ರ ಪಕ್ಕದಲ್ಲಿರೋದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಗ್ಯಾಲ್ರಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ಇಲ್ಲಿ ನಿಮ್ಮದು ಗ್ಯಾಲ್ರಿಲಿ ಯಾವ್ಯಾವ ಫೋಟೋಸ್ ಇದೆ ಅದೆಲ್ಲ ಬಂತು. ಸೊ ನಾನಿವಾಗ ನನ್ನ ಮಗನ ಫೋಟೋನೇ ತಗೋತೀನಿ. ನೋಡಿ, ಡೌನ್ಲೋಡ್ ಆಗ್ತಿದೆ ಈಗ. ಅಂದರೆ ಇದು ಸ್ವಲ್ಪ ಸ್ಲೋ ಆಗೋದು. ಹಾಂ ನೋಡಿ, ಇವಾಗ ಚೇಂಜ್ ಆಯಿತು. ಸೊ ನಿಮಗೇನಾದರೂ ಬ್ಯಾಕ್ಗ್ರೌಂಡು ಯಾವ ರೀತಿ ಬೇಕು ಅಂದರೆ ಇವಾಗ ಇಲ್ಲಿ ಯಾವ್ಯಾವ ಡಿಸೈನ್ ಇದೆ ಅದ್ರ ಮೇಲೆಲ್ಲ ಕ್ಲಿಕ್ ಮಾಡ್ಬೋದು. ನಿಮ್ಗೆ ಯಾವ್ದು ಬೇಕು ಅದು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಿಮ್ಮ ಸೊ ನೆಕ್ಸ್ಟ್ ಇವಾಗ ನಿಮಗೆ ಈ ಥರ ಬೇಡ, ಹಿಂದ್ಗಡೆ ಕಲರ್ಸಲ್ಲಿ ಬೇಕು ಅಂತಂದರೆ ಇಲ್ಲಿ ಬ್ಯಾಕ್ಗ್ರೌಂಡ್ ಕಲರ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಇವಾಗ ಕಲರ್ಸ್ಗಳು ಬಂತು. ನಿಮಗೆ ಯಾವ ಕಲರ್ಸ್ ಬೇಕು ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೋದು. ನಾನು ಹೇಳಿದ್ನಲ್ಲ, ಇದು ಸ್ವಲ್ಪ ಸ್ಲೋ ಆಗೋದಷ್ಟೇ. ಇವಾಗ ಬ್ಲ್ಯಾಕ್ ಬೇಕು ಅಂದರೆ ಅಂದರೆ ಕಪ್ಪು ಬ್ಲ್ಯಾಕ್ ಬೇಕು ಅಂದರೆ ಬ್ಲ್ಯಾಕ್ ಇದೆ. ಓಕೆನಾ? ನಾನಿವಾಗ ಇಲ್ಲಿ ಗ್ರೀನ್ ಸೆಲೆಕ್ಟ್ ಮಾಡ್ತೀನಿ. ಓಕೆನಾ? ನೆಕ್ಸ್ಟ್ ಇವಾಗ ಇಲ್ಲಿ ಡೌನ್ಲೋಡ್ ಅಂತಿದೆಯಲ್ಲ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಡೌನ್ಲೋಡ್ ಆಯಿತು. ಸೊ ನೆಕ್ಸ್ಟ್ ಇವಾಗ ನೀವಿಲ್ಲಿ ಗ್ಯಾಲ್ರಿಗೆ ಬಂದು ಫೋಟೋಸ್ನ ನೋಡ್ಬೋದು. ನೋಡಿ, ಇವಾಗ ನಾನು ಮಾಡಿದ ಫೋಟೋ ಇಲ್ಲಿ ಸೆಲೆಕ್ಟ್ ಆಗಿದೆ, ಅಂದರೆ ಡೌನ್ಲೋಡ್ ಆಗಿದೆ. ಸೊ ನೆಕ್ಸ್ಟ್ ಇವಾಗ ಇಲ್ಲಿ ಪಿಕ್ಸ್ ಲ್ಯಾಬ್ ಅಂತಿದೆ. ನಾನು ಈ ಆ್ಯಪಲ್ಲೇ ನಾನು ತಮ್ಲೈನ್ನ ರೆಡಿ ಮಾಡೋದು. ಓಕೆನಾ? ನೋಡಿ, ಇಲ್ಲಿ ಕ್ಯಾನ್ಸಲ್ ಅಂತಿದೆ, ಓಕೆ ಅಂತಿದೆ. ಸೊ ನಾನಿಲ್ಲಿ ಓಕೆ ಅಂತ ಕೊಟ್ಟೆ. ಕ್ಯಾನ್ಸಲ್ ಆದರೂ ಕೊಡ್ಬೋದು. ಕ್ಯಾನ್ಸಲ್ ಕೊಟ್ಟರೆ ಏನಾಗುತ್ತಪ್ಪ ಅಂತ ಅಂದರೆ, ನೀವು ಇವಾಗ ಮಾಡಿ ಒಂದು ತಮ್ಲೈನ್ ರೆಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದೇನಾದರೂ ಬೇಕು ಅಂತ ಹೇಳಿದ್ರೆ ಓಕೆ ಕೊಡಿ, ಅಲ್ಲೇ ಇರುತ್ತೆ. ಬೇಡ ಅಂತ ಹೇಳಿದ್ರೆ ಕ್ಯಾನ್ಸಲ್ ಕೊಡಿ. ನೋಡಿ, ನಾನು ಮಾಡಿರೋದು ಇಲ್ಲೇ ಇದೆ. ಏನಕ್ಕಂದರೆ ನಾನು ಅದಕ್ಕೆ ಓಕೆ ಅಂತ ಕೊಟ್ಟೆ. ಸೊ ಇವಾಗ ಇಲ್ಲಿ ಪ್ಲಸ್ ಅಂತ ಇವಾಗ ಇಲ್ಲಿ ಪ್ಲಸ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಫ್ರಮ್ ಗ್ಯಾಲ್ರಿ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೋಡಿ, ನಾನು ಮಾಡಿರೋ ಫೋಟೋ ಇಲ್ಲಿದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಈ ರೀತಿ ಕ್ರಾಪ್ ಮಾಡ್ಕೊಳ್ಳಿ, ಅಂದರೆ ಚಿಕ್ಕದು ಮಾಡ್ಕೊಳ್ಳಿ, ಇಲ್ಲ ದೊಡ್ಡದು ಬೇಕು ಅಂದರೆ ಈ ರೀತಿ ದೊಡ್ಡದನ್ನಾದರೂ ಮಾಡ್ಕೋಬೋದು. ಇವಾಗ ಇಲ್ಲಿ ರೈಟ್ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ಇಲ್ಲಿ ಈ ರೀತಿ ದೊಡ್ಡದಾಗಾದರೂ ಮಾಡ್ಕೋಬೋದು.
ಇಲ್ಲ ಚಿಕ್ಕದು ಬೇಕು ಅಂತ ಹೇಳಿದ್ರೆ ಈ ರೀತಿ ಚಿಕ್ಕದನ್ನ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ ಗೈಸ್, ಬ್ಯಾಕ್ಗ್ರೌಂಡನ್ನ ಯಾವ ರೀತಿ ರಿಮೂವ್ ಮಾಡೋದು ಅಂತ. ಸೊ ವಿಡಿಯೋ ಇಷ್ಟ ಆಗಿದರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಹಾಗೆ ನಿಮಗೇನಾದರೂ ತಮ್ಲೈನ್ ಯಾವ ರೀತಿ ಮಾಡಬೇಕು ಅನ್ನೋದು ನಿಮಗೇನಾದರೂ ಗೊತ್ತಿಲ್ಲ ಅಂದರೆ ಕಮೆಂಟ್ಸ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you.